ನಮಸ್ಕಾರ ವೀಕ್ಷಕರೇ, ನಿಮ್ಮ ಬ್ಯಾಟ್ರಿ ಚಾರ್ಜು ಬೇಗ ಖಾಲಿ ಆಗ್ತಾ ಇದೆಯಾ? ಫುಲ್ ಚಾರ್ಜ್ ಮಾಡಿದ್ರು ತ್ರೀ ಅವರ್ಸ್ ಕೂಡ ಬರ್ತಾ ಇಲ್ವಾ? ತಲೆನೇ ಕೆಡ್ಸ್ಕೊಂಬೇಡಿ. ಈ ಸೆಟ್ಟಿಂಗ್ಸ್ ಆನ್ ಮಾಡೋದ್ರಿಂದ ನಿಮ್ಮ ಬ್ಯಾಟ್ರಿ ಬ್ಯಾಕಪ್ ಜಾಸ್ತಿ ಬರೋ ಥರ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ನ ಡೈಲಿ ಹಾಕ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಫಸ್ಟು ಸೆಟ್ಟಿಂಗ್ಸ್ ಹೋಗಿ, ಅಂದರೆ ಇಲ್ಲಿ ಸರ್ಚ್ ಬಾರ್ ಬಂದು ಸೆಟ್ಟಿಂಗ್ಸ್ ಅಂತ ಟೈಪ್ ಮಾಡಿ. ನೋಡಿ, ಇಲ್ಲೇ ಆಗಲೇ ಬಂದಿದೆ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಫಸ್ಟ್ ನೀವು ಯಾವುದಕ್ಕೆ ಹೋಗ್ತೀರಾ ಅಂದರೆ ಅಡಿಷ್ನಲ್ ಸೆಟ್ಟಿಂಗ್ಸ್ ಅಂತ ಇರುತ್ತೆ. ಸೆಟ್ಟಿಂಗ್ಸಿಗೆ ಬಂದಾಗ ನೋಡಿ, ಇಲ್ಲಿ ಎಕ್ಸಾಂಪಲ್ ಅಡಿಷ್ನಲ್ ಸೆಟ್ಟಿಂಗ್ಸ್ ಇದೆ, ಇಲ್ಲಾಂದರೆ ಸಿಸ್ಟಮ್ ಸೆಟ್ಟಿಂಗ್ಸ್ ಅಂತ ಏನಾದರೂ ಇರುತ್ತೆ. ಓಕೆನಾ? ಅಡಿಷ್ನಲ್ ಸೆಟ್ಟಿಂಗ್ಸ್ ಹೋಗ್ತೀರಾ. ಅದಾದಮೇಲೆ ಫುಲ್ ಡೌನ್ ಬನ್ನಿ, ಬ್ಯಾಕಪ್ ಆ್ಯಂಡ್ ರೀಸೆಟ್ ಅಂತ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಬ್ಯಾಕಪ್ ಆ್ಯಂಡ್ ರೀಸೆಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಬಂದು ಇಲ್ಲಿ ರೀಸೆಟ್ ಫೋನ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎರಡು ಆಪ್ಷನ್ ಇದೆ, reset network and Bluetooth settings ಅಂತ, ರೀಸೆಟ್ ಆಲ್ ಸೆಟ್ಟಿಂಗ್ಸ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಪನ್ ಮಾಡಿದ್ರೆ ಇಲ್ಲಿ ರೀಸೆಟ್ ಆಲ್ ಸೆಟ್ಟಿಂಗ್ಸ್ ಅಂತ ಕೇಳ್ತಿದೆ. ರೀಸೆಟ್ ಆಲ್ ಸೆಟ್ಟಿಂಗ್ಸ್ ಕೊಡಿ, ರೀಸೆಟ್ ಆಲ್ ಸೆಟ್ಟಿಂಗ್ಸ್ ಮತ್ತೆ ಕೊಡಿ. ಇದು ಹೆಂಗಾಗುತ್ತೆ ಅಂದರೆ, ನೀವು ರೀಸೆಟ್ ಕೊಟ್ಮೇಲೆ ಏನೇ ಸೆಟ್ಟಿಂಗ್ಸ್ ಮುಂಚೆ ಡಿಫಾಲ್ಟ್ ಆಗಿರುತ್ತೋ ನೀವು ಹೊಸ ಮೊಬೈಲ್ ತಗೊಂಡಾಗ ಅದೇ ರೀತಿ ರೀಸೆಟ್ ಆಗುತ್ತೆ. ಓಕೆನಾ? ರೀಸೆಟ್ ಆಗ್ತಾ ಇದೆ ಈಗ. ಅದು ಯಾವ ಥರ ಅಂದರೆ, ನಿಮ್ದು ಯಾವುದಾದ್ರೂ ರಾಂಗ್ ಸೆಟ್ಟಿಂಗ್ಸ್ ಮಾಡಿರ್ತೀರ ಅಂದ್ಕೊಳ್ರಿ, ಬ್ಯಾಟ್ರಿ ಖಾಲಿ ಆಗ್ತಾ ಇರುತ್ತೆ, ಅದರಿಂದ ಅದೆಲ್ಲ ರೀಸೆಟ್ ಆಗುತ್ತೆ ನಾವು ಇದು ಮಾಡೋದ್ರಿಂದ. ಅವಾಗ ನಿಮ್ಮ ಬ್ಯಾಟ್ರಿ ಪವರು ಇನ್ನೂ ಇನ್ಕ್ರೀಸ್ ಆಗುತ್ತೆ. ಓಕೆನಾ? ಇದು ಫಸ್ಟ್ ಸೆಟ್ಟಿಂಗು. ಇದಾದಮೇಲೆ ಬ್ಯಾಕ್ ಬನ್ನಿ, ಬ್ಯಾಕ್ ಬನ್ನಿ ಮತ್ತೆ ನೆಕ್ಸ್ಟ್ ಆಪ್ಷನ್ ಬಂದು ಇನ್ನು ಬ್ಯಾಕ್ ಬನ್ನಿ. ಸೇಮ್ ಸೆಟ್ಟಿಂಗ್ಸಿಗೆ ಬರ್ತೀರಾ, ಸೆಟ್ಟಿಂಗ್ಸಲ್ಲಿ ಬ್ಯಾಟ್ರಿ ಅಂತ ಒಂದು ಆಪ್ಷನ್ ಇರುತ್ತೆ, ಈ ಬ್ಯಾಟ್ರಿ ಮೇಲೆ ಕ್ಲಿಕ್ ಮಾಡಿ. ಬ್ಯಾಟ್ರಿ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಡೌನ್ ಬನ್ನಿ. ಡೌನ್ ಬಂದರೆ ಮೋರ್ ಸೆಟ್ಟಿಂಗ್ಸ್ ಅಂತಿರುತ್ತೆ, ಮೋರ್ ಸೆಟ್ಟಿಂಗ್ಸ್ ಮೇಲೆ ಹೋಗಿ ನೋಡಿ. ಇಲ್ಲಿ ಎಕ್ಸಾಂಪಲ್ ಹೈ ಪರ್ಫಾರ್ಮೆನ್ಸ್ ಮೋಡ್ ಅಂತ ಇದೆ. ಇದು ಆ್ಯಕ್ಚುಲಿ ನಿಮ್ಮದ್ರಲ್ಲಿ ಎನೇಬಲ್ ಆಗಿರುತ್ತೆ, ನೀವು ನೋಡ್ಕೊಂಡಿರಲ್ಲ. ಯಾಕಂದರೆ ಈಗೆಲ್ಲ ರೀಸೆಟ್ ಮಾಡಿರೋದಕ್ಕೆ ಎಲ್ಲ ಸ್ಟಾರ್ಟಿಂಗ್ ಮೊಬೈಲ್ ತಗೊಂಡಾಗ ಹೇಗಿರುತ್ತೋ ಆಗಿರುತ್ತೆ. ಇದು ಹೈ ಪರ್ಫಾರ್ಮೆನ್ಸ್ ಮೋಡಲ್ಲಿರುತ್ತೆ. ಇದನ್ನು ನೀವು ಆಫ್ ಮಾಡಿ. ಆಫ್ ಮಾಡಿದ್ರೆ ಇದರಿಂದ ಏನು ಯೂಸ್ ಆಗುತ್ತೆ ಅಂದರೆ, ಈ ಸೆಟ್ಟಿಂಗ್ ಮಾಡೋದ್ರಿಂದ ಬ್ಯಾಟ್ರಿ ಕನ್ಸ್ಯೂಮ್ ಜಾಸ್ತಿ ಆಗ್ತಾ ಇರೋದು ಕಡಿಮೆ ಆಗುತ್ತೆ. ಓಕೆನಾ? ಮತ್ತು ಇಲ್ಲಿ ನೋಡಿ, ಸ್ಲೀಪ್ ಸ್ಟ್ಯಾಂಡ್ ಬೈ ಆಪ್ಟಿಮೈಸೇಷನ್. ಇದರಿಂದ ಏನಾಗುತ್ತೆ ಅಂದರೆ, ಇದು ಆನ್ ಮಾಡೋದ್ರಿಂದ ಆ್ಯಕ್ಚುಲಿ ಆಫ್ ಇರುತ್ತೆ, ಇದು ಆನ್ ಮಾಡೋದ್ರಿಂದ ಎಕ್ಸ್ಟ್ರಾ ಓವರ್ ಯೂಸ್ ಆಗ್ತಿರೋ ಬ್ಯಾಟ್ರಿನ ರೆಡ್ಯೂಸ್ ಮಾಡಿ ಬ್ಯಾಟ್ರಿ ಸೇವ್ ಮಾಡುತ್ತೆ. ಓಕೆನಾ? ಇದೊಂದು ಸೆಟ್ಟಿಂಗು. ನೆಕ್ಸ್ಟು ಇನ್ನೊಂದು ಆ್ಯಪ್ ಬ್ಯಾಟ್ರಿ ಮ್ಯಾನೇಜ್ಮೆಂಟು. ಇದು ಹೆಂಗೆ ಅಂದರೆ, ಆ್ಯಪ್ ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಅಂದರೆ ಅಪ್ಲಿಕೇಶನ್ ಇರುತ್ತಲ್ಲ ನಿಮ್ಮದು ಮೊಬೈಲಲ್ಲಿ, ಆ ಅಪ್ಲಿಕೇಶನ್ಸು ಯಾವುದಾದ್ರೂ ನೀವು ಯೂಸ್ ಮಾಡ್ತಾ ಇರಲ್ಲ. ಫಾರ್ ಎಕ್ಸಾಂಪಲ್, ಇಷ್ಟೊಂದು ಅಪ್ಲಿಕೇಶನ್ ನನ್ನ ಮೊಬೈಲಲ್ಲಿದೆ, ನಾನು ಇದರಲ್ಲಿ ಯಾವುದೋ ಒಂದು ಆ್ಯಪ್ ಯೂಸ್ ಮಾಡ್ತಿರಲ್ಲ, ಸುಮ್ಮನೆ ಅದು ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಿರುತ್ತೆ, ಅದು ಯೂಸೇ ಇರೋದಿಲ್ಲ, ನೀವು ಒಂದು ಸತಿನೂ ಓಪನ್ನೇ ಮಾಡ್ತಿರಲ್ಲ. ಆ ಥರದ್ದು ಆ್ಯಪ್ನ ನೀವು ಸೆಲೆಕ್ಟ್ ಮಾಡಿ. ಇಲ್ಲಿ ಆ್ಯಪ್ ಬ್ಯಾಟ್ರಿ ಮ್ಯಾನೇಜ್ಮೆಂಟಿಗೆ ಬಂದು ನೀವು ಯಾವ್ದು ಯೂಸ್ ಮಾಡಲ್ವೋ ಆ ಆ್ಯಪ್ ಮೇಲೆ ಕ್ಲಿಕ್ ಮಾಡಬೇಕು. ಫಾರ್ ಎಕ್ಸಾಂಪಲ್ಲು, ಈಗ ಯಾವುದನ್ನು ಸೆಲೆಕ್ಟ್ ಮಾಡ್ತೀನಿ ಅಂದರೆ ಚಾಟ್ ಜಿ ಪಿ ಟಿ ಬೇಕು. ಎಕ್ಸಾಂಪಲ್ ಬುಕ್ ಮೈ ಶೋ ಅಂದ್ಕೊಳ್ರಿ. ಇಲ್ಲೋಗಿ ಫೋರ್ಸ್ ಟು ಸ್ಟಾಪ್ ಅಂತ ಕೊಟ್ಟರೆ ಆ್ಯಪ್ ರನ್ನೇ ಆಗಲ್ಲ. ಆ್ಯಪ್ ಇರುತ್ತೆ ಬಟ್ ಆ್ಯಪ್ ರನ್ ಆಗಲ್ಲ, ಸ್ಟಾಪ್ ಆಗುತ್ತೆ. ಓಕೆನಾ? ಈ ಸೆಟ್ಟಿಂಗ್ಸ್ ಆನ್ ಮಾಡಿ. ಇದಾದಮೇಲೆ ಮತ್ತೆ ಬ್ಯಾಕ್ ಬನ್ನಿ, ಫುಲ್ ಬ್ಯಾಕ್ ಬನ್ನಿ. ಬ್ಯಾಟ್ರಿಲಿ ಪವರ್ ಸೇವಿಂಗ್ ಮೋಡ್ ಅಂತ ಆಪ್ಷನ್ ಇದೆ. ಈ ಆಪ್ಷನ್ಗೆ ಹೋಗಿ ಪವರ್ ಸೇವಿಂಗ್ ಮೋಡ್ ಆನ್ ಮಾಡಿದ್ರೆ ಅನ್ನೆಸೆಸರಿ ಬ್ಯಾಟ್ರಿ ಯೂಸೇಜು ಸ್ಟಾಪ್ ಆಗುತ್ತೆ. ನೀವು ಆ ಒಂದು ಅಪ್ಲಿಕೇಶನ್ ಓಪನ್ ಮಾಡಿ ಬ್ಯಾಕ್ ಬಂದುಬಿಟ್ಟಿರ್ತೀರ, ಬಟ್ ಅದು ಇನ್ನೂ ರನ್ ಆಗ್ತಾ ಇರುತ್ತೆ. ಇದು ಆನ್ ಮಾಡೋದ್ರಿಂದ ಅದು ರನ್ ಆಗ್ತಿದ್ರು ಬ್ಯಾಟ್ರಿ ಯೂಸ್ ಆಗೋದಿಲ್ಲ. ಓಕೆನಾ? ಆಮೇಲೆ ಇನ್ನೊಂದು super saving super power saving mode ಅಂತಿದೆ ಲಾಸ್ಟಲ್ಲಿ ಕೆಳಗೆ. ಇದನ್ನು ಆನ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸಮ್ ಅಪ್ಲಿಕೇಶನ್ ಮಾತ್ರ ರನ್ ಆಗುತ್ತೆ, ಎಲ್ಲ ಅಪ್ಲಿಕೇಶನು ರನ್ ಆಗಲ್ಲ. ನೋಡಿ, ಫಾರ್ ಎಕ್ಸಾಂಪಲ್ ಅದು ಆನ್ ಮಾಡ್ತಿದೆ ಹಂಗೆ ನೋಡಿ, ಇಷ್ಟೇ, ಯಾವುದು ರನ್ ಆಗ್ತಿಲ್ಲ. ಇದು ಯಾವಾಗ ಯೂಸ್ ಆಗುತ್ತೆ ಅಂದರೆ ನಿಮ್ಮದು ಬ್ಯಾಟ್ರಿ ಪರ್ಸೆಂಟೇಜ್ ಕಮ್ಮಿ ಇರುತ್ತಲ್ಲ, ಆ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೊಬೋದು. ಜಸ್ಟ್ ಕಾಲ್ಗೆ ಇಲ್ಲ ಏನಾದರೂ ಎಮರ್ಜೆನ್ಸಿ ಮೆಸೇಜಸ್ಗೆ ಈ ಥರ ಅಷ್ಟೇ. ಓಕೆನಾ? ಇದರಿಂದ ಹೆಂಗೆ ಬ್ಯಾಕ್ ಬರೋದು ಅಂದರೆ ಇಲ್ಲಿ ನೋಡಿ ಮೇಲ್ಗಡೆ ಯಾರೋ ಮಾರ್ಕ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಎಕ್ಸಿಟ್ ಸೂಪರ್ ಪವರಿಂಗ್ ಮೋಡ್ ಇದು ಕೊಟ್ಟರೆ ಆಗೋಯ್ತು. ನಾರ್ಮಲ್ ಏನಿರುತ್ತೋ ಅದಕ್ಕೆ ಬರ್ತೀರಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. Thank you.